ಇಂದಿನಿಂದ ಬೆಳಗಾವಿಯಲ್ಲಿ ಹತ್ತು ದಿನಗಳ ಕಾಲ ಅಧಿವೇಶನ ನಡೆಯುತ್ತೆ. ಅಧಿವೇಶನ ನಡೆಸೋಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ನಿನ್ನೆಯೇ ಸಿಎಂ siddaramaiah ಬೆಳಗಾವಿಗೆ ತೆರಳಿದ್ದು ಅಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದರಿಂದ ಅಧಿವೇಶನ ಆರಂಭವಾಗಲಿದ್ದು ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಿದ್ದಾರೆ. ನಂತರ ಉತ್ತರ ಕರ್ನಾಟಕದ ಭಾಗಗಳ ಪ್ರಮುಖ ಸಮಸ್ಯೆಗಳ ಚರ್ಚೆಗೆ ಸರ್ಕಾರ ಸಿದ್ಧವಾಗಿದೆ. ಪವರ್ ಶೇರಿಂಗ್ ಜಟಾಪಟಿ ನಡುವೆ ಸಿಎಂಗೆ ಅಧಿವೇಶನದ ಸವಾಲೆದುರಾಗಿದೆ. ಕಾಂಗ್ರೆಸ್ ಶಾಸಕರಲ್ಲೇ ಮುಂದುವರೆದ ಬಣಗಾರಿಕೆ, ದಿಲ್ಲಿ ಯಾತ್ರೆ, ನಾಯಕತ್ವ ಬದಲಾವಣೆಯ ಚರ್ಚೆ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಸಭೆಗಳ ಪ್ರಸ್ತಾಪ ಇವೆಲ್ಲವೂ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುತ್ತೆ. ಈಗ ಇದೇ ವಿಷಯಗಳು ವಿಪಕ್ಷಗಳ ಪಾಲಿಗೆ ಅಸ್ತ್ರವಾಗಲಿದ್ದು, ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಮುಜುಗರ ತರೋಕೆ ಪ್ಲಾನ್ ಮಾಡಲಾಗಿದೆ. ನಾಯಕತ್ವ ಬಿಕ್ಕಟ್ಟು, ಅನುದಾನ ಕೊರತೆ ವಿಚಾರದಲ್ಲಿ ಸರ್ಕಾರಕ್ಕೆ ಮುಜುಗರ ತರೋಕೆ ನಿರ್ಧಾರ ಮಾಡಲಾಗಿದೆ. ಆದರೆ ವಿಪಕ್ಷಗಳನ್ನ ಕಟ್ಟಿಹಾಕೋಕೆ ಆಡಳಿತಾರೂಢ ಕಾಂಗ್ರೆಸ್ ಕೂಡ ಸಜ್ಜಾಗಿದೆ. ಅನುದಾನದ ವಿಚಾರದಲ್ಲಿ ಕ್ಷೇತ್ರವಾರು ಅನುದಾನ ಬಿಡುಗಡೆಯ ಅಂಕಿ ಅಂಶಗಳ ಮೂಲಕ ಉತ್ತರ ಕೊಡ್ತಾರೆ. ಜಿಎಸ್ಟಿ ತೆರಿಗೆ ಪಾಲು ಹಂಚಿಕೆಯಲ್ಲಿ ತಾರತಮ್ಯ ವಿಚಾರಗಳ ಪ್ರಸ್ತಾಪಕ್ಕೆ ಸಿಎಂ ಪ್ಲಾನ್ ಮಾಡಿದ್ದು, ಒಗ್ಗಟ್ಟಿನ ಮೂಲಕ ವಿಪಕ್ಷಗಳ ಧ್ವನಿ ಅಡಗಿಸುವಂತೆ ಶಾಸಕರಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರಂತೆ. ಇಂದಿನಿಂದ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತೆ. ಇದರ ಮಧ್ಯೆ ಶಾಸಕರ ಪ್ರತ್ಯೇಕ ಡಿನ್ನರ್ ಮೀಟಿಂಗ್ಗಳ ಮೇಲೆ ಸಿಎಂ ಆಪ್ತರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾವ ಯಾವ ಶಾಸಕರು ಯಾರ್ಯಾರ ಜೊತೆಗೆ ಊಟ ತಿಂಡಿಗೆ ಹೋಗ್ತಿದ್ದಾರೆ, ಬ್ರೇಕ್ಫಾಸ್ಟ್ ಡಿನ್ನರ್ ಮೀಟಿಂಗ್ಗಳಲ್ಲಿ ಆಗುವ ಚರ್ಚೆಗಳೇನು, ಶಾಸಕರನ್ನ ಸೆಳೆಯೋಕೆ ಡಿಕೆಶಿ ಟೀಮ್ ನಡೆಸ್ತಾ ಇರುವ ಆಫರ್ಗಳೇನು, ಆಮಿಷಗಳೇನು, ಹೈಕಮಾಂಡ್ ನಾಯಕರ ಸಂಪರ್ಕಕ್ಕೆ ನಡೆಸ್ತಾ ಇರುವ ಪ್ಲಾನ್ ಯಾವುದು ಅನ್ನೋದರ ಬಗ್ಗೆ ಮಾಹಿತಿ ಕಲೆ ಹಾಕೋಕೆ ನಿಗಾ ವಹಿಸಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲೇ ಬಿಜೆಪಿಗೆ ಪ್ರಬಲ ಅಸ್ತ್ರವೇ ಪವರ್ ಶೇರಿಂಗ್ ಗದ್ದಲ. ಆರಂಭದಲ್ಲಿ ಉತ್ತರ ಕರ್ನಾಟಕ ಹಾಗೂ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಲಿದೆ. ನಂತರ ಪವರ್ ಶೇರಿಂಗ್ ಮೂಲಕ ಕೈ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಮಲಪಡೆ ಪ್ಲಾನ್ ಮಾಡಿದೆ. ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳು, ಸರ್ಕಾರದ ಆಡಳಿತದ ವೈಫಲ್ಯಗಳ ಆರೋಪಗಳು ಮತ್ತು ಆಂತರಿಕ ರಾಜಕೀಯ ತಲ್ಲಣಗಳೇ ಈ ಅಧಿವೇಶನದ ಮುಖ್ಯ ಸ್ವರೂಪ ಆಗುತ್ತೆ. ಹೀಗಾಗಿ ಆರಂಭದಲ್ಲೇ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ತಂತ್ರ ರೂಪಿಸಿದ್ದಾರೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಹಿನ್ನೆಲೆ ಬೆಳಗಾವಿಯಲ್ಲಿ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ಬೆಳಗಾವಿ ಅಧಿವೇಶನಕ್ಕೆ ಆರರಿಂದ ಎಂಟು ಸಾವಿರ ಪೊಲೀಸರ ಭದ್ರತೆಗೆ ನಿಯೋಜನೆ ಮಾಡಲಾಗಿದ್ದು, ಸಾಲು ಸಾಲು ಪ್ರತಿಭಟನೆಗಳಿಂದ ಪ್ರತಿದಿನ ಬೆಳಗಾವಿಯಲ್ಲಿ ಪ್ರತಿದಿನ ಐವತ್ತು ಸಾವಿರ ಜನ ಸೇರುವ ಸಾಧ್ಯತೆ ಇರೋದ್ರಿಂದ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಆರು ಜನ ಎಸ್ಪಿ, ನೂರ ನಲವತ್ತಾರು ಡಿವೈಎಸ್ಪಿ, ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಪೊಲೀಸ್ ಸಿಬ್ಬಂದಿ, ಐನೂರು ಗೃಹ ರಕ್ಷಕ ದಳದ ಸಿಬ್ಬಂದಿ, ಸಿಪಿಐ ಹಾಗೂ ಪಿಎಸ್ಐ ನೇಮಕ ಮಾಡಲಾಗ್ತಾ ಇದೆ. ಇನ್ನು ಜೊತೆಗೆ ಸುವರ್ಣಸೌಧ ಸೇರಿದಂತೆ ನಗರದಲ್ಲಿ ಎಂಟುನೂರು ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ ಮಾಡಿದ್ದು, ಜನ ಏಕಕಾಲಕ್ಕೆ ಓಡಾಡದಂತೆ ಎಚ್ಚರಿಕೆ ವಹಿಸಲಾಗಿದೆ.
ಇಂದಿನಿಂದ ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದ ವೇಳೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸೋಕೆ ಎಂಬತ್ತೊಂದು ಸಂಘಟನೆಗಳು ಈಗಾಗಲೇ ಅನುಮತಿ ಪಡ್ಕೊಂಡಿವೆ. ಹತ್ತು ದಿನಗಳ ಅಧಿವೇಶನದಲ್ಲಿ ಎಂಬತ್ನಾಲ್ಕು ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಲಿದೆ. ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನೆಗೆ ಆರು ಟೆಂಟ್ಗಳ ನಿರ್ಮಾಣ ಮಾಡಲಾಗಿದೆ. ರೈತರು, ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು, ಮೀಸಲಾತಿ ಹೋರಾಟ ಉಪನ್ಯಾಸಕರು, ಇನ್ನು ಬೆಳಗಾವಿ ಜಿಲ್ಲೆಯ ವಿಭಜನೆ, ಹೀಗೆ ರಾಜ್ಯದ ಹಲವು ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡೋಕೆ ಸಜ್ಜಾಗಿದ್ದಾರೆ. ಮೊದಲ ದಿನವೇ ಅಧಿವೇಶನಕ್ಕೆ ವಿರುದ್ಧವಾಗಿ ಎಂಇಎಸ್ ಮಹಾಮೇಳ ಆಯೋಜನೆ ಮಾಡಿದೆ. ಪೊಲೀಸ್ ಇಲಾಖೆ ಅನುಮತಿ ನೀಡದೇ ಇದ್ರೂ ಎಂಇಎಸ್ ಬೀದಿಗೆ ಇಳಿಯುತ್ತೆ. ಎಂಇಎಸ್ ಶಿವಸೇನೆಯಿಂದ ನಗರದಲ್ಲಿ ಇವತ್ತು ಭಾರಿ ಹೈಡ್ರಾಮಾ ನಡೆಯುವ ಸಾಧ್ಯತೆ ಇದೆ. ನಿಪ್ಪಾಣಿ ಶಿನ್ನೋಳಿ ಗಡಿ ಭಾಗದಲ್ಲಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಶಿವಸೇನೆಯ ಮುಖಂಡರು ಬೆಳಗಾವಿ ಗಡಿ ಪ್ರವೇಶ ಮಾಡದಂತೆ ತಡೆಯೋಕೆ ಕ್ರಮ ವಹಿಸಿದ್ದು, ಒಂದ್ ವೇಳೆ ಬಾಲ ಬಿಚ್ಚಿದ್ರೆ ಅರೆಸ್ಟ್ ಮಾಡೋಕೆ ಪೊಲೀಸರು ಸಿದ್ಧರಾಗಿದ್ದಾರೆ. ಅಧಿವೇಶನದ ಆರಂಭದ ಹಿಂದಿನ ದಿನವೂ ಸಿಎಂ ಡಿಸಿಎಂ ಕುರ್ಚಿ ಕಚ್ಚಾಟ ನಿಂತಿಲ್ಲ. DK Shivakumar ಮುಖ್ಯಮಂತ್ರಿ ಆಗ್ಲಿ ಅಂತ ಮಠಾಧೀಶರು ಹೇಳಿಕೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದ ಬಿಜಿಎಸ್ ಶಾಖಾ ಮಠದಲ್ಲಿ ಸ್ವಾಮೀಜಿಗಳ ನಿಯೋಗ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದೆ. ಡಿಕೆಶಿ ಮುಖ್ಯಮಂತ್ರಿ ಆಗಬೇಕು, ಇದಕ್ಕಾಗಿ ನಮ್ಮ ಬೆಂಬಲ ಇರೋದಾಗಿ ಮನವರಿಕೆ ಮಾಡಲಾಗಿದೆ. ಉತ್ತರ ಗೋವಾದ ಅರ್ಪೋರಾದಲ್ಲಿ ನೈಟ್ ಕ್ಲಬ್ ಅಗ್ನಿ ಅವಘಡದಲ್ಲಿ ಕನ್ನಡಿಗ ಇಶಾಕ್ ಮೃತಪಟ್ಟಿದ್ದಾರೆ. ಬೆಂಗಳೂರಿನ ತನಿಸಂದ್ರ ನಿವಾಸಿ ಇಶಾಕ್ ಮೃತದೇಹ ಇವತ್ತು ಬೆಂಗಳೂರಿಗೆ ರವಾನೆ ಆಗಲಿದೆ. ಶನಿವಾರ ತಡರಾತ್ರಿ ಸಂಭವಿಸಿದ ಸಿಲಿಂಡರ್ ಸ್ಫೋಟ ಮತ್ತು ಅಗ್ನಿ ಅವಘಡದಲ್ಲಿ ಒಟ್ಟು ಇಪ್ಪತ್ತೈದು ಮಂದಿ ಮೃತಪಟ್ಟಿದ್ದು, ಇಶಾಕ್ ಕೂಡ ಅದರಲ್ಲಿ ಒಬ್ಬರಾಗಿದ್ದಾರೆ. ಇಪ್ಪತ್ತೈದು ವರ್ಷದ ಯುವಕ ಟ್ರಿಪ್ ಹೋದಾಗ ಈ ದುರ್ಘಟನೆ ನಡೆದಿದೆ. ಬಹುನಿರೀಕ್ಷಿತ ಕೆಎಸ್ಸಿಎ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್ ಆಯ್ಕೆಯಾಗಿದ್ದಾರೆ. ನಿನ್ನೆ ಚುನಾವಣೆ ಪ್ರಕ್ರಿಯೆ ನಡೆಸಲಾಗಿತ್ತು. ನೂರ ತೊಂಬತ್ತೊಂದು ಮತಗಳಿಂದ ವೆಂಕಟೇಶ್ ಪ್ರಸಾದ್ ಗೆದ್ದು ಬೀಗಿದ್ದಾರೆ. ಹಾಗೆ ಆರುನೂರ ಅರವತ್ತೊಂಬತ್ತು ಮತ ಪಡೆದು ಜಯಗಳಿಸಿದ ಕೆ ರವಿ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದಾರೆ. ಜೊತೆಗೆ ಏಳ್ನೂರ ಮೂವತ್ತಾರು ಮತ ಪಡೆದು ಜಯಗಳಿಸಿದ ಬಿಎನ್ ಮಧುಕರ್ ಖಜಾಂಚಿಯಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಗೆಲುವಿನ ನಂತರ ವೆಂಕಟೇಶ್ ಪ್ರಸಾದ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ದು ಒಂದೇ ಉದ್ದೇಶ, ಅಂತಾರಾಷ್ಟ್ರೀಯ ಹಾಗೂ ಐಪಿಎಲ್ ಕ್ರಿಕೆಟ್ ವಾಪಸ್ ತರಬೇಕು, ಮೈದಾನಗಳ ಅಭಿವೃದ್ಧಿ ಮಾಡಬೇಕು, ನಾವು ಸರ್ಕಾರದ ಜೊತೆಗೆ ಮಾತನಾಡ್ತೀವಿ ಅಂತ ಹೇಳಿದ್ದಾರೆ.
ಚೇಂಜ್ ಬೇಕಾಗಿತ್ತು ಇಲ್ಲಿ. ಯಾಕೆಂದ್ರೆ ಯುನೋ ಲಾಸ್ಟ್ ಒಂದು ಆ, ಒಂದು ಲಾಸ್ಟ್ ಮೂರು ವರ್ಷದಲ್ಲಿ ಏನೇನು ಆ, ಮ್, ಅನಾಹುತಗಳಾಯ್ತೋ, ಅದು ಯಾವ ತರ ಅನಾಹುತ ಅಂತಂದ್ರೆ ನಾನು ಬರೀ ಕಾಲ್ ತುಳಿದ ಮ- ಮ- ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಕ್ರಿಕೆಟ್ ನಲ್ಲಿ ಕೂಡ ಅಷ್ಟೇ ಅಷ್ಟೇ ಅನಾಹುತ. ಕ್ರಿಕೆಟ್ ನಲ್ಲಿ ಸ್ಟ್ರಕ್ಚರ್ ಇರ್ಲಿಲ್ಲ ಅಥವಾ ಸ್ಟೇಡಿಯಂಗಳು ಸರಿ ಇರ್ಲಿಲ್ಲ, ಮೊಫಸಲ್ ಸೆಂಟರ್ಸ್ ನಲ್ಲಿ ಇದ್ದಿದ್ದಂತ ಒಂದು ಸ್ಟೇಡಿಯಂಗಳು ಇರ್ಲಿಲ್ಲ, ಅಕಾಡೆಮೀಸ್ ಡಿಫಂಕ್ಟ್ ಆಗ್ಬಿಟ್ಟಿತ್ತು, ಆ, ಮತ್ತೆ ಗ್ರೌಂಡ್ಸ್ ಗಳು ನಮ್ ಕೈಯಿಂದ ಜಾರೋಗಿತ್ತು. ಸೊ ಹಾಗಾಗಿ ಸುಮಾರು ಅನಾಹುತಗಳನ್ನಾಗಿತ್ತು. ಸೊ ಇವೆಲ್ಲ ಇನ್ನ ಗೊತ್ತಾದ್ಮೇಲೆ ನಮ್ಮ ಮೆಂಬರ್ಸ್ ಅವರು ಎಚ್ಚೆತ್ತು ಆ, ನಮ್ಮ ಮೇಲೆ ಒಂದು ಭರವಸೆ ತೋರಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಮೆಚ್ಕೊಳ್ಬೇಕಾಗತ್ತೆ. ಈ ವಿಕ್ಟ್ರಿ ಬಂದ್ಬಿಟ್ಟು it's it's for cricket, for the members and for the fan.
ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಏಳನೇ ದಿನ ಕೂಡ ವ್ಯತ್ಯಯ ಆಗಿದೆ. ನಿನ್ನೆ ಐನೂರ ಅರವತ್ತು ವಿಮಾನಗಳ ಹಾರಾಟ ರದ್ದಾಗಿತ್ತು. ಕ್ಯಾನ್ಸಲ್ ಆದ ಬಗ್ಗೆ ಮೊದಲೇ ಮಾಹಿತಿ ನೀಡಿದ ಕಾರಣ ಏರ್ಪೋರ್ಟ್ಗಳಲ್ಲಿ ಸ್ವಲ್ಪ ಪ್ರಯಾಣಿಕರ ದಟ್ಟಣೆ ಕಡಿಮೆ ಆಗಿತ್ತು. ಈ ನಡುವೆ ಕೇಂದ್ರ ಸರ್ಕಾರದ ಸೂಚನೆಯಂತೆ ಪ್ರಯಾಣಿಕರ ಟಿಕೆಟ್ ಬುಕ್ಕಿಂಗ್ ಹಣವನ್ನು ವಾಪಸ್ ಕೊಡೋ ಕೆಲಸ ಆಗ್ತಾ ಇದೆ. ನಿನ್ನೆ ಆರುನೂರ ಹತ್ತು ಕೋಟಿ ಹಣವನ್ನ ಇಂಡಿಗೋ ವಾಪಸ್ ಕೊಟ್ಟಿದೆ. ಹಾಗೆ ಮೂರು ಸಾವಿರ ಪ್ರಯಾಣಿಕರ ಲಗೇಜ್ಗಳನ್ನು ವಾಪಸ್ ಕೊಟ್ಟಿದೆ.